ಶಾಸಕರಾದ ಶರತ್ ಬಚ್ಚೇಗೌಡರ ಹುಟ್ಟುಹಬ್ಬದ ಅಂಗವಾಗಿ ಶಾಲಾ ಮಕ್ಕಳಿಗೆ ಶೈಕ್ಷಣಿಕ ಪ್ರವಾಸವನ್ನು ವ್ಯವಸ್ಥೆಗೊಳಿಸಿದ ಸಮಾಜ ಸೇವಕರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜು ಮತ್ತು ಸುಭಾಷ್ ಗೌಡರವರು. ಹುಟ್ಟುಹಬ್ಬದ ಆಡಂಬರ ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕಿ ಸಮಾಜಮುಖಿಯಾಗಿ ಅರ್ಥಪೂರ್ಣವಾಗಿ ಆಚರಿಸಬೇಕೆಂಬ ಶಾಸಕ ಶರತ್ ಬಚ್ಚೇಗೌಡರ ಸೂಚನೆಯ ಮೇರೆಗೆ ಹೊಸಕೋಟೆ ನಗರದ ಗೌತಮ್ ಕಾಲೋನಿ, ಸಿದ್ಧಾರ್ಥನಗರ, ಉಪ್ಪಾರಹಳ್ಳಿಯ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರವಾಸವನ್ನು ಸಮಾಜ ಸೇವಕರು, ಬಿಎಂಆರ್ಡಿಎ ನಿರ್ದೇಶಕರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜು ಮತ್ತು ಸುಭಾಷ್ ಗೌಡರವರು ಆಯೋಜನೆ ಮಾಡಿದ್ದು, ಇಂದು ಬೆಳ್ಳಂಬೆಳಗ್ಗೆ ಗೌತಮ್ ಕಾಲೋನಿಯ ಸರ್ಕಾರಿ ಶಾಲೆಯ ಆವರಣದಲ್ಲಿ ಶಾಲಾ ಮಕ್ಕಳಿಗೆ ಪ್ರವಾಸವನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಬಸ್ಗೆ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ಡಾಕ್ಟರ್ ಎಚ್.ಎಂ. ಸುಬ್ಬರಾಜು ಮತ್ತು ನಗರಸಭೆ ಸದಸ್ಯರಾದ ಸುದರ್ಶನ್ ಗೌಡ, ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ವಿಜಯಕುಮಾರ್, ಡಾಕ್ಟರ್ ಶಿವಾನಂದ್ ಸೇರಿದಂತೆ ಹಲವಾರು ಮುಖಂಡರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಬಸ್ಗೆ ಚಾಲನೆಯನ್ನು ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗೌತಮ್ ಕಾಲೋನಿ ಶಿಕ್ಷಕರಾದ ಗಂಗಾಧರ್ ಅವರು ಮಾತನಾಡಿ, ಸುಭಾಷ್ ಗೌಡರವರಿಗೆ, ಸುಬ್ಬಣ್ಣನವರಿಗೆ ಮತ್ತು ಶಾಸಕ ಶರತ್ ಬಚ್ಚೇಗೌಡರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಇಂತಹ ನಾಯಕರುಗಳು ನಮ್ಮ ತಾಲೂಕಿಗೆ ಅವಶ್ಯಕತೆ ಇದ್ದು, ಶೈಕ್ಷಣಿಕ ಕ್ಷೇತ್ರ ಸೇರಿದಂತೆ ತಾಲೂಕಿನ ಅಭಿವೃದ್ಧಿಗೆ ಶ್ರಮವಹಿಸುತ್ತಿದ್ದು, ಅವರಿಗೆ ಶುಭವಾಗಲಿ ಎಂದಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸುಬ್ಬರಾಜರವರು ಕೂಡ ಮಾತನಾಡಿ, ಶಾಲೆಯನ್ನು ದತ್ತು ಪಡೆದುಕೊಂಡಿದ್ದು, ಇದನ್ನು ಶಾಸಕ ಶರತ್ ಬಚ್ಚೇಗೌಡರು ಕೂಡ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿಯೇ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸುವ ನಿಟ್ಟಿನಲ್ಲಿ ಅರ್ಥಪೂರ್ಣವಾಗಿ ಸಮಾಜಮುಖಿಯಾಗಿ ಆಚರಿಸುತ್ತಿದ್ದು, ಮಕ್ಕಳನ್ನು ಇಂದು ಶೈಕ್ಷಣಿಕ ಪ್ರವಾಸ ಕಳಿಸಲಾಗಿದೆ ಎಂದರು.
2025-26ನೇ ಸಾಲಿನ ಶಾಲಾ ಶೈಕ್ಷಣಿಕ ಪ್ರವಾಸವನ್ನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೌತಮ್ ಕಾಲೋನಿ ಮತ್ತು LPS Upparahalli ಮತ್ತು ಸಿದ್ಧಾರ್ಥನಗರ ಮೂರು ಶಾಲೆಗಳನ್ನು ಒಳಗೊಂಡಂತೆ ಈ ದಿನ ದಿನಾಂಕ 1-12-2025ರಂದು ಹಮ್ಮಿಕೊಂಡಿದ್ದು, ಈ ಒಂದು ಪ್ರವಾಸವನ್ನು ಹಮ್ಮಿಕೊಳ್ಳೋದಕ್ಕೆ ನಮಗೆ ಸಾಧ್ಯ ಆಗಿದ್ದು ಸುಮಾರು 13 ವರ್ಷ, 13-14 ವರ್ಷಗಳಿಂದ ನಮಗೆ ಶಾಲೆಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಪ್ರತಿ ವರ್ಷ ನಮಗೆ ಉಚಿತ ಶೈಕ್ಷಣಿಕ ಪ್ರವಾಸವನ್ನು ಮಾನ್ಯ ಶ್ರೀಯುತ ಸನ್ಮಾನ್ಯ ಸುಬ್ಬರಾಜ್ ಎಚ್.ಎಂ. ಸುಬ್ಬಣ್ಣನವರು ನಮ್ಮ ಶಾಲೆ ಮೇಲೆ ಅಪಾರ ಪ್ರೀತಿಯನ್ನು ಇಟ್ಕೊಂಡು ಪ್ರತಿ ವರ್ಷ ನೀವು ಮಕ್ಕಳನ್ನು ಕರ್ಕೊಂಡೋಗಿ ಬನ್ನಿ, ಖುಷಿಯಾಗಿ ಮಕ್ಕಳು ಒಂದು ಒಂದು ದಿವಸ 2 ದಿವಸ ಎಂಜಾಯ್ ಮಾಡಲಿ ಅಂತ ಹೇಳ್ಬಿಟ್ಟು ನಮಗೆ ನಾವು ಕೇಳಿದ ತಕ್ಷಣ ಅವರು ಖುಷಿಯಿಂದ ಒಪ್ಕೊಂಡ್ರು. ಅದೇ ರೀತಿ ಇವತ್ತು ಏನು ಶಾಲಾ ಪ್ರವಾಸ ಕೈಗೊಂಡಿದ್ದೀರಿ, ನಮ್ಮ ಮಾನ್ಯ ಶಾಸಕರಾದ ಶ್ರೀಯುತ ಶರತ್ ಬಚ್ಚೇಗೌಡರವರ ಹುಟ್ಟುಹಬ್ಬ ನಾಳೆ ಇದೆ. ನಾವು 4, 5ನೇ ತಾರೀಕು ಹೋಗ್ಬೇಕಂತ ಒಂದು ಪ್ಲಾನ್ ಇತ್ತು. ಸುಬ್ಬಣ್ಣವ್ರು ಬೇಡ, MLA ಅವ್ರ ಬರ್ತ್ಡೇ ದಿವಸನೇ ನೀವು ಹೋಗಿ ಅಂತೇಳಿ ಹೇಳಿದ್ದಕ್ಕೆ ನಾವು ಸಡನ್ನಾಗಿ ನಮ್ಮ ಪ್ಲಾನನ್ನು ಚೇಂಜ್ ಮಾಡಿ ಹತ್ರ ಹತ್ರವಾಗಿ ಎಲ್ಲ ಅರೇಂಜ್ಮೆಂಟನ್ನು ಮಾಡ್ಕೊಂಡು ಈ ಒಂದು ಪ್ರವಾಸವನ್ನು ಹೊರಟಿದ್ದೀರಿ.
ಉಚಿತ ಪ್ರವಾಸವನ್ನು ನಮ್ಮ ಸುಬ್ಬಣ್ಣವರು ಪ್ರತಿ ವರ್ಷ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಆದರೆ ಈ ದಾನ ಅನ್ನೋದು ಎಲ್ಲರ ದಾನ ಧರ್ಮ ಅನ್ನೋದು ಮನಸ್ಸಲ್ಲಿ ಆತ್ಮದಲ್ಲಿರಬೇಕು. ನಮ್ಮಲ್ಲಿ ಎಷ್ಟೇ ಆಸ್ತಿ ಅಂತಸ್ತಿರಲಿ, ನಾವು ಹಿಂದೆ ಹಾಕೋದು ಯಾವುದೂ ಇಲ್ಲ. ದಾನ ಧರ್ಮ ಅನ್ನೋದೇ ನಮ್ಮ ಹಿಂದೆ ಬರ್ತಕ್ಕಂಥದ್ದು. ನಮ್ಮ ಮಕ್ಕಳು ಸುಬ್ಬಣ್ಣ ಅಂದರೆ ಖುಷಿ. ಸರ್, ಸುಬ್ಬಣ್ಣ ಅವ್ರನ್ನ ಕೇಳಿದ್ರೆ ನಮಗೂ ಭಾರಿ ಇಕ್ಕಟ್ಟಿಲ್ಲಿ ಮಕ್ಕಳು ಕರ್ಕೊಂಡು ಹೋಗೋದು ಭಾರಿ ಪರಿಸ್ಥಿತಿ. ಲಾಸ್ಟ್ ಇಯರ್ ಅಂತಲ್ಲಿ ಭಾರಿ ಸುಸ್ತಾಗ್ಬಿಡ್ತು ನನಗೆ. ನಮಗಂತೂ ಬೇಡ ಅನಿಸ್ತದೆ, ಆದರೆ ಮಕ್ಕಳು ಬಿಡೋದಿಲ್ಲ. ನಾವು ಕೇಳಿ ಕೇಳಿ ನಮಗೆ ಟೂರು ಫಿಕ್ಸ್ ಮಾಡಿ ಅಂತ 2 ದಿವಸ ಅಂತ ಫಿಕ್ಸ್ ಮಾಡಿದ್ರಿ. ಈ ಮಳೆ ಅದು ಇದು ಅಂತೇಳಿಬಿಟ್ಟು ನಾವು ಒಂದು ದಿವಸಕ್ಕೆ ಇದು ಹಾಕ್ಕೊಂಡ್ರಿ. ಆ ರೀತಿ ಒಂದು ಮನೋಭಾವನೆ ಇಟ್ಕೊಂಡು ನಮ್ಮ ಶಾಲೆ ಮೇಲೆ ಮತ್ತು ನಮ್ಮೆಲ್ಲರ ಮೇಲೆ ಸಹ ಪ್ರೀತಿ ಇಟ್ಕೊಂಡು ಅವರು ಪ್ರತಿ ವರ್ಷ ನಮಗೆ ಉಚಿತ ಪ್ರವಾಸವನ್ನು ಹಮ್ಮಿಕೊಳ್ಳೋದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮ ಮಕ್ಕಳ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ಮತ್ತು ಅವರಿಗೆ ದೇವರು ಆಯುರಾರೋಗ್ಯ ಕೊಟ್ಟು ಇನ್ನಷ್ಟು ಬೆಳೀಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೊಸಕೋಟೆ ತಾಲೂಕಿನ ಶಾಶ್ವತ ಕೆಲಸಗಳ ಅಭಿವೃದ್ಧಿ ಹರಿಕಾರರಾದಂಥ ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರವರ ಹುಟ್ಟುಹಬ್ಬ ನಾಳೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದರು. ಯಾರೂ ಆರಾತುರಾಯಿ ತರಬಾರ್ದು, ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಬರುವಂಥ ಮಕ್ಕಳಿಗೆ ಪಠ್ಯಪುಸ್ತಕಗಳು ಮಾತ್ರ ಕೊಡಬೇಕು ನನ್ನ ಹುಟ್ಟುಹಬ್ಬಕ್ಕೆ ಅಂತೇಳಿ ಅವರೊಂದು ಸಂದೇಶ ಕೊಟ್ಟಿದ್ದು. ಅದರಂತೆ ನಾವು ಸುಮಾರು 13 ವರ್ಷಗಳಿಂದ ಅವ್ರು ಏನು ಹೇಳ್ತಾರೆ ಅದನ್ನು ಪಾಲನೆ ಮಾಡ್ಕೊಂಡು ಬರ್ತಾ ಇದ್ವಿ. ನಮ್ಮ ಶರತ್ ಬಚ್ಚೇಗೌಡರವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಈ ದಿನ ಗೌತಮ್ ಕಾಲೋನಿ ಮತ್ತು ಸಿದ್ಧಾರ್ಥ ನಗರ ಉಪ್ಪಾರಹಳ್ಳಿ ಶಾಲೆಯ ಎಲ್ಲ ನಮ್ಮ ಮಕ್ಕಳನ್ನು ಇವತ್ತು ಶೈಕ್ಷಣಿಕ ಪ್ರವಾಸವನ್ನು ನಮ್ಮ ಗಂಗಾಧರ್ ಮಾಸ್ಟ್ರು, ನಮ್ಮ ರಾಜಣ್ಣ ಮತ್ತು ನಮ್ಮ ನರಸಿಂಹ ಮತ್ತು ನಮ್ಮ ಮೇಡಮ್ ರೇಖಾ ಮೇಡಮು ಅಲ್ವಾ, ನಿರ್ಮಲಾ ಮೇಡಮ್ ಅವ್ರ ಜೊತೆಯಲ್ಲಿ ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ.
ನಿರ್ಮಲಾ ಮೇಡಮ್.
ಆ ಮಕ್ಕಳಿಗೆಲ್ಲ ಒಳ್ಳೇದಾಗಲಿ, ಮಕ್ಕಳು ಸಹ ಚೆನ್ನಾಗಿ ಓದಿ ಚೆನ್ನಾಗಿ ವಿದ್ಯಾಭ್ಯಾಸ ಜೊತೆಯಲ್ಲಿ ಒಳ್ಳೊಳ್ಳೆ ಕ್ರೀಡಾಪಟುಗಳಾಗಿ ಬೆಳಿಬೇಕಂತ ಹೇಳ್ತಾ ಇವತ್ತು ನಮ್ಮನ್ನು ಕರೆಸಿ ಎರಡು ಮಾತು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಜಾಂಬವ.
ಮಹನೀಯರು ಮತ್ತು ಗಣ್ಯರಿಗೆ ಮತ್ತು ನಮ್ಮ ಸುಬ್ಬಣ್ಣವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ನಮಗೆ ಚಾಲನೆ ನೀಡಬೇಕಾಗಿ.
ಶರತ್ ಬಚ್ಚೇಗೌಡರು ಕಳ್ಸ್ಕೊಟ್ಟಿರೋದು.
ಒಂದು ನಿಮಿಷ ಹಂಗೆ, ಒಂದು ನಿಮಿಷ ಹಂಗೆ, ಒಂದು ನಿಮಿಷ.
ಜೋರಾಗಿ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ! ಸುಬ್ಬಣ್ಣನವರಿಗೆ, ಸುಬ್ಬಣ್ಣನವರಿಗೆ, ಶರತ್ ಬಚ್ಚೇಗೌಡರಿಗೆ, ಶರತ್ ಬಚ್ಚೇಗೌಡರಿಗೆ.
ಓ ಮನಸ್ಸಿನೊಳಗೆ ಮನಸ್ಸು ಬೆಸೆಯೋ ಆರಂಭದ ಹೆಜ್ಜೆ.
5, 3, 1.
ಬಡವರಿರೋ ಏರಿಯಾಗಳಲ್ಲಿ ನಾಳೆ ಸಾಯಂಕಾಲ ಕಂಬಳಿ ವಿತರಣೆ ಕಾರ್ಯಕ್ರಮ ಇದೆ ಬೈರೇಗೌಡರ ನೇತೃತ್ವದಲ್ಲಿ.